ಇಡೀ ಕರ್ನಾಟಕದಾದ್ಯಂತ ಇರುವ ರಾಜ್ಯದ ಎಲ್ಲ ಆಸ್ತಿಗಳಿಗೆ ಕರ್ನಾಟಕ ರಾಜ್ಯ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಮತ್ತು ಕರ್ನಾಟಕ ಸರ್ಕಾರದಿಂದ ಹಾಗೂ ಕಂದಾಯ ಇಲಾಖೆಯಿಂದ ಹೊಸ ಆದೇಶ ಜಾರಿಗೊಳಿಸುವ ಮೂಲಕ ಹೊಸ ರೂಲ್ಸ್ ಜಾರಿಗೆ ತರಲಾಗಿದೆ. ಈಗಾಗಲೇ ಸ್ವಂತ ಜಮೀನು ಇರುವ ಎಲ್ಲ ರೈತರು ಅಥವಾ ಸ್ವಂತ ಮನೆಯನ್ನು ಹೊಂದಿರುವ ಎಲ್ಲ ಮನೆಯ ಮಾಲೀಕರು ಹಾಗೂ ಖಾಲಿ ಜಾಗ ಅಥವಾ ಇತರ ಯಾವುದೇ ಕಟ್ಟಡ ಸೇರಿದಂತೆ ಯಾವುದೇ ರೀತಿಯ ಇತರೆ ಆಸ್ತಿಯನ್ನು ಇನ್ಮುಂದೆ ಮಾರಾಟ ಮಾಡುವುದಕ್ಕೂ ಮತ್ತು ಖರೀದಿ ಮಾಡುವುದಕ್ಕೂ ಹೊಸ ನಿಯಮವನ್ನು ಜಾರಿಗೊಳಿಸಲಾಗಿದೆ. ಇನ್ಮುಂದೆ ಈ ಕೆಲಸ ಎಲ್ಲ ಖರೀದಿಯಾಗಲಿ ಅಥವಾ ಮಾರಾಟವಾಗಲಿ ಎಲ್ಲರಿಗೂ ಕೂಡ ಕಡ್ಡಾಯವಾಗಿದೆ. ಇದರ ಜೊತೆಗೆ ಹೈಕೋರ್ಟ್ನಿಂದ ಮತ್ತೊಂದು ಮಹತ್ವದ ತೀರ್ಪು ಹೊರಬಿದ್ದಿದ್ದು, ಗಂಡನ ಮರಣದ ನಂತರ ಹೆಂಡತಿಗೆ ಗಂಡನ ಆಸ್ತಿಯ ಮೇಲೆ ಸಂಪೂರ್ಣ ಹಕ್ಕಿಲ್ಲ ಎನ್ನುವ ಮತ್ತೊಂದು ಹೊಸ ತೀರ್ಪು ಕೊಡುವ ಮೂಲಕ ದೇಶದ ಎಲ್ಲ ಜನತೆಗೆ ಬಿಗ್ ಶಾಕ್ ಕೊಟ್ಟಂತಾಗಿದೆ. ಬನ್ನಿ, ಇಷ್ಟಕ್ಕೂ ಹೈಕೋರ್ಟ್ ನೀಡಿರುವ ತೀರ್ಪಾದರೂ ಏನು ಮತ್ತು ಅದು ಹೇಗೆ ಗಂಡನ ಆಸ್ತಿಯು ಗಂಡ ಮರಣ ಹೊಂದಿದ ನಂತರ ಹೆಂಡತಿಗೆ ಸರಳವಾಗಿ ಆಸ್ತಿ ವರ್ಗಾವಣೆಯಾಗುತ್ತಿತ್ತು, ಆದರೆ ಹೆಂಡತಿಗೆ ಸಂಪೂರ್ಣ ಹಕ್ಕಿಲ್ಲ ಎಂದು ಹೈಕೋರ್ಟ್ ತೀರ್ಪು ನೀಡಿದೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ಕಂದಾಯ ಇಲಾಖೆ ಹಾಗೂ ಇನ್ಮುಂದೆ ಯಾವುದೇ ಆಸ್ತಿ ಮಾರಾಟ ಅಥವಾ ಖರೀದಿಗೆ ಹೊಸ ರೂಲ್ಸನ್ನು ಜಾರಿಗೊಳಿಸಿದೆ. ನೀವು ಕೂಡ ಯಾವುದೇ ಆಸ್ತಿಯ ಮಾಲೀಕರಾಗಿದ್ದರೆ ತಪ್ಪದೆ ಈ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ ಮತ್ತು ಕೊನೆವರೆಗೂ ನೋಡಿ. ಅಕ್ರಮ ನೋಂದಣಿ ಹಾಗೂ ತೆರಿಗೆ ವಂಚನೆಯನ್ನು ತಡೆಯುವ ಸಲುವಾಗಿ ನೋಂದಣಿ ಸಮಯದಲ್ಲಿ ಡಿಜಿಟಲ್ ಇಂಟಿಗ್ರೇಷನ್ ಖಾತಾ ನಿಯಮವನ್ನು ಜಾರಿಗೊಳಿಸಲಾಗಿದೆ. ನಿಜವಾದ ಸ್ವತ್ತಿಗೆ ಖಾತೆ ಇಲ್ಲದಿದ್ದರೂ ಕೆಲವರು ಕೇವಲ ಪೇಪರ್ನಲ್ಲಿ ಖಾತೆ ಪ್ರಿಂಟ್ ಮಾಡಿಸಿ ಅದರ ಮೂಲಕ ನೋಂದಣಿ ಮಾಡಿಸಿಕೊಳ್ಳುತ್ತಿದ್ದಾರೆ. ಗ್ರಾಮ ಪಂಚಾಯತ್, ಬಿಬಿಎಂಪಿ, ನಗರಸಭೆ ಖಾತೆ ಮಾಡಿಸದಿದ್ದರೂ ಇಂತಹ ಬೋಗಸ್ ಖಾತೆ ಮೂಲಕ ಅಕ್ರಮ ನೋಂದಣಿ ಮಾಡಲಾಗುತ್ತಿದೆ. ಇದರಿಂದ ಹಲವು ಅಮಾಯಕರು ಸಮಸ್ಯೆಗೆ ಸಿಲುಕುತ್ತಿದ್ದಾರೆ. ಹೀಗಾಗಿ ಈ ಖಾತಾ ಕಡ್ಡಾಯಗೊಳಿಸಲಾಗಿದೆ. ನಿಮ್ಮ ಆಸ್ತಿಗಳನ್ನು ಮಾರಲು ಅಥವಾ ಯಾವುದೇ ಆಸ್ತಿ ವಹಿವಾಟಿಗಾಗಿ ಈಗಲೇ ನಿಮ್ಮ ಈ ಖಾತಾ ಪಡೆಯಿರಿ. ವಂಚನೆಯುಕ್ತ ಅಕ್ರಮ ನೋಂದಣಿಗಳು ಮತ್ತು ನಕಲಿ ಖಾತೆಗಳಿಗೆ ತಡೆ, ಒಂದೇ ಆಸ್ತಿಯ ಮೇಲಿನ ಬಹು ನೋಂದಣಿಗಳಿಗೆ ಕಡಿವಾಣ, ಆಸ್ತಿ ವಿವಾದಗಳ ನಿಯಂತ್ರಣ, ತ್ವರಿತ ಪಾರದರ್ಶಕ ವಹಿವಾಟು, ಮುಗ್ಧ ಖರೀದಿದಾರರಿಗೆ ರಕ್ಷಣೆ. ಗಂಡನ ಮರಣದ ನಂತರ ಅವನ ಆಸ್ತಿಯ ಮೇಲೆ ಹೆಂಡತಿಗೆ ಸಂಪೂರ್ಣ ಹಕ್ಕಿಲ್ಲ ಎಂದು ದೆಹಲಿಯ ಹೈಕೋರ್ಟ್ ಆಸ್ತಿಗೆ ಸಂಬಂಧಿಸಿದಂತೆ ಮಹತ್ವದ ತೀರ್ಪು ನೀಡಿದೆ. ನ್ಯಾಯಮೂರ್ತಿ ಪ್ರತಿಭಾ ಎಂ ಸಿಂಗ್ ಅವರು ಸ್ವಂತದ ಯಾವುದೇ ಆದಾಯವಿಲ್ಲದ ಹಿಂದೂ ಮಹಿಳೆಯು ತನ್ನ ಮರಣಿಸಿದ ಗಂಡನ ಆಸ್ತಿಯನ್ನ ತನ್ನ ಜೀವನದುದ್ದಕ್ಕೂ ಅನುಭವಿಸಬಹುದು, ಆದರೆ ಅವಳು ಎಂದಿಗೂ ಅವನ ಆಸ್ತಿಯ ಮೇಲೆ ಸಂಪೂರ್ಣ ಹಕ್ಕುಗಳನ್ನು ಹೊಂದಿಲ್ಲ ಎಂದು ಹೇಳಿದರು. ಇದು ಸಂಪೂರ್ಣ ಆಸ್ತಿ ವಿವಾದಕ್ಕೆ ಸಂಬಂಧಿಸಿದ್ದು. ಆಸ್ತಿ ಹಂಚಿಕೆಗೆ ಸಂಬಂಧಿಸಿದಂತೆ ಹಲವಾರು ಸಹೋದರರು ಮತ್ತು ಸಹೋದರಿಯರು ಮೊಕದ್ದಮೆ ಹೂಡಿದ್ದರು. ಈ ಹಿಂದೆ ಈ ಪ್ರಕರಣ ವಿಚಾರಣಾ ನ್ಯಾಯಾಲಯದಲ್ಲಿತ್ತು.
ವಿಚಾರಣಾ ನ್ಯಾಯಾಲಯದ ತೀರ್ಪನ್ನು ಹೈಕೋರ್ಟ್ನಲ್ಲಿ ಪ್ರಶ್ನಿಸಲಾಗಿತ್ತು. ಆಸ್ತಿ ಹಕ್ಕುಗಳಿಗೆ ಸಂಬಂಧಿಸಿದ ಈ ವಿವಾದವು ಹಲವಾರು ಸಹೋದರ ಸಹೋದರಿಯರ ನಡುವೆ ಇತ್ತು. ನಾಲ್ವರು ಒಡಹುಟ್ಟಿದವರು, ಉಳಿದ ಮೂವರು ಒಡಹುಟ್ಟಿದವರು ಮತ್ತು ಮೊಮ್ಮಗಳ ವಿರುದ್ಧ ಆಸ್ತಿ ಹಂಚಿಕೆಗಾಗಿ ಮೊಕದ್ದಮೆಯನ್ನು ಹೂಡಿದ್ದರು. ತಂದೆ ತನ್ನ ಆಸ್ತಿಯನ್ನ ತಾಯಿಯ ಹೆಸರಿಗೆ ಉಯಿಲಿನಲ್ಲಿ ನೀಡಿದ್ದಾರೆ ಎಂದು ನಾಲ್ವರು ಸಹೋದರರು ಅರ್ಜಿಯಲ್ಲಿ ವಾದಿಸಿದ್ದರು. ಆದ್ದರಿಂದ ಆಸ್ತಿಯ ಮೇಲಿನ ಅವರ ಹಕ್ಕುಗಳು ಸೀಮಿತವಾಗಿವೆ. ತಾಯಿಯ ಮರಣದ ನಂತರ ತಂದೆ ಉಯಿಲಿನಲ್ಲಿ ಯಾರ ಹೆಸರು ಬರೆದಿದ್ದಾರೋ ಅವರಿಗೆ ಆಸ್ತಿ ನೀಡಬೇಕೆಂಬುದು ಅವರ ವಾದವಾಗಿತ್ತು. ವಿಚಾರಣಾ ನ್ಯಾಯಾಲಯವು ಮೂವರು ಒಡಹುಟ್ಟಿದವರು ಮತ್ತು ಮೊಮ್ಮಗಳ ಪರವಾಗಿ ತೀರ್ಪು ನೀಡಿತು. ವಿಲ್ ಆಧಾರದ ಮೇಲೆ ಅವರ ಮರಣದ ಮೊದಲು ಅವರ ತಂದೆ ಎಲ್ಲಾ ಆಸ್ತಿಯನ್ನು ಅವರ ಹೆಂಡತಿಯ ಹೆಸರಿಗೆ ನೀಡಿದ್ದರು. ಆದ್ದರಿಂದ ಅವಳು ಅದರ ಮಾಲೀಕ ಎಂದು ನ್ಯಾಯಾಲಯ ಹೇಳಿದೆ. ಮಹಿಳೆಗೆ ಸ್ವಂತ ಇಚ್ಛೆ ಇಲ್ಲದಿರುವುದರಿಂದ ಆಕೆಯ ತಂದೆಯ ಉಯಿಲಿನ ಆಧಾರದ ಮೇಲೆಯೇ ಆಸ್ತಿ ವರ್ಗಾವಣೆ ನಡೆಯುತ್ತದೆ ಎಂದು ಕೋರ್ಟ್ ತಿಳಿಸಿದೆ.